ಹಾಯ್ ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸ್ಕೊಡೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಗೃಹಲಕ್ಷ್ಮಿಯ 2000 ಹಣನ ಇಷ್ಟು ದಿನ 11 11 ಕಂತುವರೆಗೂ ಮಹಿಳೆಯರು ತೊಗೊಂಡಿದ್ದಾರೆ. ಇನ್ನು ಮುಂದೆ 2800 ರೂಪಾಯಿ ಕೊಡಬೇಕು ಅಂತ ಸರ್ಕಾರದವರು ತೀರ್ಮಾನ ಮಾಡಿದ್ದಾರೆ. ಹಾಗಾದರೆ ಈ 2800 ರೂಪಾಯಿ ತೊಗೋಬೇಕು ಅಂದರೆ ನೀವು ಏನು ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ 11ನೇ ಕಂತಿನ ಬಗ್ಗೆ ಏನು ಅಪ್ಡೇಟ್ ಬಂದಿದೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. Subscribe ಆಗದೆ ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿತಾ ಇದ್ದೀರಾ, ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. ಯಾರಿಗೆ ಈ ವಿಡಿಯೋ ಇಂಪಾರ್ಟೆಂಟ್, ಯಾರಿಗೆ ಈ ವಿಡಿಯೋ ಅನ್ವಯಿಸುತ್ತೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಈ ರೀತಿ ಮಾಡಿ, ಈ ರೀತಿ ಹಣ ತಗೊಳ್ಳಿ ಅಂತ ಕೂಡ ಅವ್ರಿಗೆ ತಿಳಿಸ್ಕೊಟ್ಟಂಗಾಗುತ್ತೆ, ಎಲ್ಪ್ ಕೂಡ ಆಗುತ್ತೆ ಅಂತ ಹೇಳ್ತಾ, ಇಲ್ಲಿ ಏನಪ್ಪ ವಿಷಯ ಅಂದರೆ, ಗೃಹಲಕ್ಷ್ಮಿಯ 2000 ಹಣನ ಮಹಿಳೆಯರಿಗೆ ಕೊಡ್ತಾಯಿದ್ರು, ಎಲ್ಲ ಮಹಿಳೆಯರಿಗೂ ಈ ಹಣನ ಕೊಡ್ತಾಯಿದ್ರು. ಆದರೆ ಈಗ ಸರ್ಕಾರದವರು ಕೆಲವಷ್ಟು ಮಹಿಳೆಯರಿಗೆ 2800 ರೂಪಾಯಿನ ಕೊಡಬೇಕು ಅಂತ ಸರ್ಕಾರದವರು ನಿರ್ಧಾರ ಮಾಡಿ ಈ ಒಂದು ಯೋಜನೆನ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಯಾವ ಯೋಜನೆ ಇದು ಅಂತ ನೀವು ಕೇಳೋದಾದರೆ, ಈ ಯೋಜನೆ ಹೆಸರು ಮನಸ್ವಿನಿ ಯೋಜನೆ ಅಂತ. ಈ ಯೋಜನೆಗೆ ನೀವು ಅಪ್ಲಿಕೇಶನ್ ಹಾಕಬೇಕು. ಹಾಗೆ ಈ ಹಣನ ನೀವು ತಗೋಬೇಕು ಅಂದರೆ ನಿಮಗೆ 40ರಿಂದ 60 ವರ್ಷ ವಯಸ್ಸಾಗಿರಬೇಕು ಅಂತ ಮಹಿಳೆಯರಿಗೆ ಮಾತ್ರ ಇಲ್ಲಿ ಈ 2800 ಹಣನ ನೀವು ತಗೋಬೋದು. ಹಾಗಾದರೆ ಈ ಹಣ ತಗೊಳ್ಳೋಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ನ ಬೇಕು ಅಂತ ನೀವು ಕೇಳೋದಾದರೆ, ಆಧಾರ ಕಾರ್ಡ್ ಬೇಕು. ಆಧಾರ ಕಾರ್ಡ್ಗೆ ಫೋನ್ ನಂಬರ್ ಲಿಂಕ್ ಆಗಿರಬೇಕು. ಬ್ಯಾಂಕ್ ಪಾಸ್ ಪುಸ್ತಕನೂ ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಿಮ್ಮ ಬ್ಯಾಂಕ್ ಪುಸ್ತಕಕ್ಕೆ ಯಾವ ಆಧಾರ ಕಾರ್ಡ್ ಮತ್ತು ಫೋನ್ ನಂಬರ್ ಲಿಂಕ್ ಆಗಿದೆ ಆ ಆಧಾರ ಕಾರ್ಡ್ ಮತ್ತು ಫೋನ್ ನಂಬರ್ನ ನೀವು ಕೊಡಬೇಕು. ಹಾಗೆ ಜಾತಿ ಪ್ರಮಾಣ ಪತ್ರವನ್ನು ಇಲ್ಲಿ ನೀವು ನೀಡಬೇಕಾಗುತ್ತೆ. ಹಾಗೆ ಈ ಯೋಜನೆಗೆ ಎಲ್ಲಿ ಅಪ್ಲಿಕೇಶನ್ ಹಾಕೋದು ನಾವು ಅಂತ ನೀವು ಕೇಳೋದಾದರೆ, ಕೆಲವಷ್ಟು ಸೇವಾ ಕೇಂದ್ರಗಳಿರ್ತವೆ. ಈಗ ಬಾಪೂಜಿ ಒನ್, ಕರ್ನಾಟಕ ಒನ್, ಹಾಗೆ ಗ್ರಾಮ ಒನ್, ಇನ್ನಿತರ ಸೇವಾ ಕೇಂದ್ರಗಳಲ್ಲಿ ಕೂಡ ಇಲ್ಲಿ ಮನಸ್ವಿನಿ ಯೋಜನೆಗೆ ನಾವು ಅಪ್ಲಿಕೇಶನ್ ಹಾಕಬೇಕು ಅಂದರೆ ಕೂಡ ಅವರು ತಿಳಿಸ್ಕೊಡ್ತಾರೆ, ಈ ಥರ ಈ ಥರ ನಿಮ್ಮ ಈ ಥರ ಡಾಕ್ಯುಮೆಂಟ್ಸ್ನ ತೊಗೊಬನ್ನಿ ಅಂತ. ಆ ಥರ ಮಾಡಿ. ಇಲ್ಲ ಅಂತ ಅಂದರೆ ನೀವು ಕೆಲವಷ್ಟು ಸೈಬರ್ ಸೆಂಟರ್ ಅಂದರೆ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಹೋಗಿ ನಾವು ಮನಸ್ವಿನಿ ಯೋಜನೆಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಕೇಳಿ, ಆವಾಗ ಒಂದಿಷ್ಟು ಚಾರ್ಜ್ನ ಮಾಡಿ ನಿಮಗೆ ಅಪ್ಲಿಕೇಶನ್ ಹಾಕಿ ಅದರದ್ದು ಡೀಟೇಲ್ಸ್ನ ಕೂಡ ನಿಮಗೆ ನೀಡ್ತಾರೆ ಅಂತ ಹೇಳ್ತಾ, ಹಾಗೆ ಸರ್ಕಾರದವರು ಈ ಯೋಜನೆನ ಯಾರಿಗೋಸ್ಕರ ತಂದಿದ್ದಾರೆ ಅಂದರೆ ಅವಿವಾಹಿತ ಮತ್ತು ವಿಚ್ಛೇದನ ಮಹಿಳೆಯರಿಗೋಸ್ಕರ ಹೆಲ್ಪ್ ಆಗಲಿ ಅಂತ, ಅವ್ರಿಗೆ ಸ್ವಲ್ಪ ಜೀವನ ಅಂಶನಾರು ಕೊಟ್ಟಂಗಾಗುತ್ತೆ, ಇಲ್ಲ ಅವ್ರಿಗೆ ಜೀವನಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಅವಿವಾಹಿತ ಮತ್ತು ವಿಚ್ಛೇದನ ಮಹಿಳೆಯರಿಗೆ ಮಾತ್ರ ಇಲ್ಲಿ ಈ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಎಲ್ಲ ಮಹಿಳೆಯರಿಗೂ ಸರ್ಕಾರ ಈ ಅವಕಾಶನ ಮಾಡಿಕೊಟ್ಟಿಲ್ಲ. 2800 ರೂಪಾಯಿ ಯಾವ್ದು ಎಲ್ಲ ಮಹಿಳೆಯರಿಗೂ ಕೊಡ್ತಾ ಇಲ್ಲ. ಅವಿವಾಹಿತ ಮತ್ತು ವಿಚ್ಛೇದನ ಮಹಿಳೆಯರಿಗೆ ಮಾತ್ರ ಇಲ್ಲಿ ಸರ್ಕಾರದವರು ಕೊಡಬೇಕು ಅಂತ ಹೇಳಿದ್ದಾರೆ. ಹಾಗೆ ಎಲ್ಲ ಮಹಿಳೆಯರಿಗೂ ಮಾಮೂಲಿ ಗೃಹಲಕ್ಷ್ಮಿಯ 2000 ಕಂಟಿನ್ಯೂ ಆಗಿ ಬರುತ್ತೆ. ಇನ್ನು ಎಷ್ಟು ವರ್ಷ ಕಾಂಗ್ರೆಸ್ ಸರ್ಕಾರ ಇರುತ್ತೆ, 5 ವರ್ಷ ಅಂತ ಹೇಳಿದ್ದಾರೆ. ಹಾಗೆ 5 ವರ್ಷನೂ ಕೂಡ ನಿಮಗೆ ಗೃಹಲಕ್ಷ್ಮಿ ಹಣ ಬರುತ್ತೆ. ಹಾಗಾದರೆ ಗೃಹಲಕ್ಷ್ಮಿ 11ನೇ ಕಂತಿನ ಹಣದ ಅಪ್ಡೇಟ್ ಏನಾದ್ರು ಬಂದಿದೆಯಾ, ಏನು ಬಂದಿದೆ ಅಂತ ನೀವು ಕೇಳೋದಾದರೆ, ಗೃಹಲಕ್ಷ್ಮಿಯ 11ನೇ ಕಂತಿನ ಬಗ್ಗೆ ಯಾವುದೇ ರೀತಿಯ ಹೊಸ ಅಪ್ಡೇಟ್ ಬಂದಿಲ್ಲ. ಹೇಳಬೇಕು ಅಂದರೆ ಮುಂದಿನ ತಿಂಗಳು ಸೆಕೆಂಡ್ ವೀಕಲ್ಲೇ ಅವರು ಹಣನ ಬಿಡುಗಡೆ ಮಾಡ್ತೀವಿ, ಮತ್ತು ಮೂರನೇ ವಾರದಲ್ಲಿ ನಿಮಗೆ ಇಲ್ಲಿ ಹಣ ಎಲ್ಲರಿಗೂ ಬರೋ ರೀತಿ ನಾವು ಮಾಡಿಕೊಡ್ತೀವಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ 8, 9, 10ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಆ ಹಣನ ಇಲ್ಲಿ ಸರ್ಕಾರದವರು ಕ್ಲಿಯರ್ ಮಾಡಿಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ಇಲ್ಲಿ ಗಮನ ಹರಿಸಿದ್ದಾರೆ. ಯಾರಿಗೆಲ್ಲ ಹಣ ಬಂದಿಲ್ಲ ಅಂಥವ್ರಿಗೆ ಹಣ ಹಾಕುವಂಥ ಚಾನ್ಸಸ್ ಹೆಚ್ಚಾಗಿದೆ. ನಿಮಗೇನಾದ್ರು ಹಣ ಬಂದಿಲ್ಲ ಅಂದರೆ, ಇಲ್ಲ ಹಣ ಬಂದಿದೆ ಅಂದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮನಸ್ವಿನಿ ಯೋಜನೆ ಬಗ್ಗೆ ಏನಾದ್ರು ಅಪ್ಡೇಟ್ಸ್ ಬೇಕು ಅಂದರೆ, ಇಲ್ಲಾಂದರೆ ನಿಮಗೆ ಅದ್ರ ಬಗ್ಗೆ ಗೊತ್ತಾಗ್ತಿಲ್ಲ ಅಂದರೆ ಕಮೆಂಟ್ ಮೂಲಕ ಕೇಳಿ, ನಾನು ಅದ್ರ ಬಗ್ಗೆ ರಿಪ್ಲೈ ಮಾಡ್ತೀನಿ. ಇಲ್ಲಾಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಪೂರ್ತಿ ಡೀಟೇಲ್ಸ್ ಆಗಿ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಇವತ್ತಿನ ವೀಡಿಯೋದ ವಿಷಯ ಇಷ್ಟ ಆಗಿತ್ತು. ಮನಸ್ವಿನಿ ಯೋಜನೆದು ಹೊಸ ಅಪ್ಲಿಕೇಶನ್ ಬಂದಿದೆ, ಹೊಸ ಯೋಜನೆ ಬಂದಿದೆ. ಅದಕ್ಕೋಸ್ಕರ ನೀವು ಅಪ್ಲೈ ಮಾಡಿ ಹಣನ ಪಡ್ಕೊಳ್ಳಿ. ಯಾರೆಲ್ಲ ಅರ್ಹ ಮಹಿಳೆಯರು ಇರ್ತೀರಾ ಅಂಥವ್ರು ಪ್ಲೀಸ್ ಇದನ್ನು ಅಪ್ಲೈ ಮಾಡಿ ಇದನ್ನ ಹಣನ ಪಡ್ಕೊಳ್ಳಿ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣ ಎಲ್ಲರಿಗೂ ಕೂಡ 2000 ಮುಂದಿನ ತಿಂಗಳು ಎರಡನೇ ವಾರದಲ್ಲಿ ಬಿಡುಗಡೆ ಆಗಿ 11ನೇ ಕಂತಿನ ಹಣ ಎರಡನೇ ವಾರದಲ್ಲಿ ಬಿಡುಗಡೆ ಆಗಿ ಮೂರನೇ ವಾರದಲ್ಲಿ ಎಲ್ಲರಿಗೂ ಕ್ಲಿಯರ್ ಮಾಡಿಕೊಡ್ತಾರೆ. 8 ಮತ್ತು 9ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅಂಥವರು ಕೂಡ ಇಲ್ಲಿ ವೆಯ್ಟ್ ಮಾಡಿ 31ನೇ ತಾರೀಕಂಟ ಇಲ್ಲಿ ಸರ್ಕಾರದವರು ಟೈಮ್ ತೊಗೊಂಡಿದ್ದಾರೆ. ಹಾಗೆ 31ನೇ ತಾರೀಕುವರೆಗೂ ಎಲ್ಲರಿಗೂ ಕ್ಲಿಯರ್ ಮಾಡಿಕೊಡ್ತಾರೆ. ಯಾವ್ದಾದ್ರು ಗೃಹಲಕ್ಷ್ಮಿ ಸ್ಟೇಟಸ್ ಒಂದ್ಸಲ ಚೆಕ್ ಮಾಡಿ. 8 ಮತ್ತು 9, 10 ಕಂತು ಯಾರಿಗೆಲ್ಲ ಬಂದಿಲ್ಲ ಅವರು ಗೃಹಲಕ್ಷ್ಮಿ ಸ್ಟೇಟಸ್ ಏನಿದೆ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಹೇಳಿರೋ ವಿಷಯ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, love you all, bye bye.